ಎಲ್ಲರಿಗೂ ನಮಸ್ಕಾರ. ನಾನು Ramesh Krishna, music director, Ravike Prasanga, keyboard programming ಮತ್ತು rhythm stereo mix mastering, but re recording also. Drusti ಕಂಬೈನ್ಸಿಂದ ರವಿಕೆ ಪ್ರಸಂಗ ಒಂದು ಒಳ್ಳೆ ಮೂವಿ ಒಂದು ಮಾಡಿದ್ದಾರೆ. ಅದರಲ್ಲಿ ಒಂದು ಭಾಗ ನಂದು ಕೂಡ ಇದೆ, ಅಂದರೆ ಸಪೋರ್ಟಿಂಗ್ ಟು the team. ಅದು ನಾನು ತುಂಬ ಒಂದು ಹೆಮ್ಮೆ ನನಗೆ. I was joined as a as a composer ಆಗಿ ಈ ಮೂವಿ ಟೀಮಲ್ಲಿ ನಾನು ಜಾಯಿನ್ ಮಾಡಿದ್ದು. I feel proud actually. ಇದು Santhosh kodenkeri ಅವರು ಡೈರೆಕ್ಟ್ ಮಾಡಿದ್ದಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಬಂದು ಪಾವನ ಅವರು, ಅವರಂದರೆ ಡೈರೆಕ್ಟರ್ ಅವರು ಮಿಸಸ್ ಅವರು ಮಾಡಿದ್ದಾರೆ. ವೆರಿ ಸ್ಮಾಲ್ ಲೈನ್ ಇಟ್ಕೊಂಡು ಟೂ ಅವರ್ಸ್ ಸ್ಕ್ರೀನ್ ಪ್ಲೇ ಮಾಡೋದು ಅಷ್ಟು ಈಸಿ ಇಲ್ಲ. ಅದು ತುಂಬ ಅದು ಕಷ್ಟವಾದ ವಿಷಯ. ಅಂದರೆ ಆ ಥರ ಒಂದು ಲೈನ್ ಇಟ್ಕೊಂಡು ಫುಲ್ ಎಂಟರ್ಟೈನ್ಮೆಂಟ್, ಲವ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಕಾಮಿಡಿ ಇರ್ಬೋದು, ಎಲ್ಲನೇ the full field. Audience ಬಂದು ಥಿಯೇಟ್ರಿಗೆ ಬಂದು ಕೂತ್ಕೊಂಡು ನೋಡಿದ್ರೆ two hours they can enjoy the movie as well as ಈ ರವಿಕೆ ಪ್ರಸಂಗ ಅಂದರೆ ನಮ್ಗೆ ಗೊತ್ತಿದೆ, ನಾನು ಹೇಳೋಗೋದ್ರೆ ಲೇಡೀಸ್ ಎಲ್ಲರದು ಇಂಪ್ಯಾಕ್ಟ್ ಇರುತ್ತೆ. ಎಲ್ಲರೂ ಫ್ಯಾಮಿಲಿಯಲ್ಲಿ ಆಗಿರೋದು ವಿಷಯನ ಒಂದು ಇವರು ಹೈಲೈಟ್ ಮಾಡಿದ್ದಾರೆ. ಅದು ಎಲ್ಲರಿಗೂ ಇದೆ, ಬಟ್ ಹೈಲೈಟ್ ಮಾಡೋದು ತುಂಬ ಕಷ್ಟ. ಅದು ರೆಗ್ಯುಲರ್ ಪ್ಯಾಟರ್ನೇ, ರೆಗ್ಯುಲರ್ ವಿಷಯನೇ ಅದು. ಬಟ್ ಅದನ್ನು ತಗೊಂಡು ಬಂದು ಹೊಸತನ, ಹೊಸ ರೀತಿಯಲ್ಲಿ ಕೊಟ್ಟಿರೋ ವಿಷಯ ಅದು. We have to say great to the director. Film came very nice. Re recording I enjoyed. ತುಂಬ ಇಂಟ್ರೆಸ್ಟ್ ತೊಗೊಂಡು ನಾನು ಮಾಡಿದ್ದು ಆರ್ ಆರ್ ಇದು. Even song songs com Vinay Vinay Sharma compose the tune, then keyboard programming, rhythm programming, studio mix mastering ಮಾಡಿದ್ದು. Each and every bar I was enjoying the songs also, as well as the R R also. Even today also I was asking, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಆಸ್ಕಿಂಗ್. ಅಂದರೆ it's a movie has came out very well as well as ಇನ್ನೊಂದಂದರೆ ಈ ಆರ್ಟಿಸ್ಟ್ ಎಲ್ಲ, ಪ್ರತಿಯೊಂದು ಆರ್ಟಿಸ್ಟ್ ಕೂಡ ಎಲ್ಲರೂ they given the best. The live lively ಇದೆ. ಆ ಕ್ಯಾರೆಕ್ಟರ್ ನಿಜವಾಗಿ ಇದೆ ಅಂದ್ಬಿಟ್ಟು I I am feeling. Artist ಥರ, ಡ್ರಾಮಾ ಥರ ಯಾರು ಮಾಡಿಲ್ಲ. Even the police character real police ಥರ ಇದ್ದಾರೆ. ಅದು Geetha Bharathi Bhat wonderful, she acted very well actually. ಅವ್ರ ತಾಯಿ, ಅವರು, ಅವ್ರ ತಂದೆ, ಅವರು ಚಿಕ್ಕಪ್ಪ, ಯಾರೇ ಇದು ಫ್ಯಾಮಿಲಿ ಮೆಂಬರ್ಸು, ಟ್ರೈಲರ್ ಅವರು ವೆರಿ ಗುಡ್ ಆ್ಯಕ್ಚುಲಿ. ಏನಂದ್ರೆ ಇದು ಇದು ಆರ್ಟಿಫಿಷಿಯಲ್ ಆಗಿ ಯಾವುದೂ ಇಲ್ಲ.
ಒಂದು ರಿಯಲ್ ಫೀಲ್ ಬರ್ತಾ ಇದೆ. ಒಂದು ರಿಯಲ್ ವಿಷಯ ಒಂದು ಆಗಿದೆ, ಲೈವ್ ಇವರು ಶೂಟ್ ಮಾಡೋ ಥರ ಒಂದು ಇದೆ ಫೀಲ್ ಇದು. ನಾನು ತುಂಬ ನನಗೆ ಇಷ್ಟ ಆಯಿತು ಇದು ಮೂವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಒಳ್ಳೆ ಸಿನಿಮಾ ಗೆಲ್ಲೇಬೇಕು, ಅದನ್ನು ದೊಡ್ಡ ಒಂದು ಆಸೆ ನಂದು. ಬೇರೆ ಏನು ಯಾರೋ ನಮ್ಗೆ ಗೊತ್ತಿಲ್ಲ, ಬಟ್ ಒಳ್ಳೆ ಸಿನಿಮಾ ಆ ಥರ ಒಳ್ಳೆ ಸಿನಿಮಾ ಮಾಡಿದ್ರೆ ನಿಮ್ಮ ಆಡಿಯನ್ಸು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ದಯವಿಟ್ಟು ಒಂದು ಥಿಯೇಟರ್ ನೋಡಿ. ಇದು ಒಂದು ಬೇರೆ ಥರ ಸಿನಿಮಾ, ಇದು ಆ ಥರ ಆ್ಯಕ್ಷನು ಬ್ಲಡ್ಡು ಆ ಥರ ಇಲ್ಲ ಇದು ಟೋಟ್ಲಿ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಸಾಂಗ್ನ ಸ್ವಲ್ಪ ನೀವೆಲ್ಲ ಬೂಸ್ಟ್ ಮಾಡಿ, ಹಿಟ್ ಮಾಡಿ. ಅಂದರೆ ನಾವು ಬೇರೆ ಥರ ರೀತಿಯಲ್ಲಿ ಸಾಂಗ್ ಬೂಸ್ಟಪ್ ಮಾಡ್ತಾ ಇಲ್ಲ, ಆರ್ಗಾನಿಕ್ ವಿಷಯದಲ್ಲಿ ಮಾಡ್ತಾ ಇದ್ದಾರೆ ಇವರೆಲ್ಲರೂ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಆ, ದಯವಿಟ್ಟು ಬಂದು ರವಿಕೆ ಪ್ರಸಂಗ ಸಿನಿಮಾ ನೋಡಿ, ಹ್ಮ್, ಆಶೀರ್ವಾದ ಮಾಡಿ. Thank you.